ಮಂಡ್ಯದ ಉದಯಗಿರಿಯಲ್ಲಿರುವ ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಶಾಲಾ ಆವರಣದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಕಾರ್ಯದರ್ಶಿಗಳಾದ ಕೆ.ಪಿ. ಮಂಜುಳಾರವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಉಪನ್ಯಾಸಕರಾದ ಎಸ್. ಡಿ. ದೊಡ್ಡಾಚಾರ್ ರವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕನ್ನಡ ಸಾಹಿತ್ಯ ಪರಿಷತ್ ನಗರಾಧ್ಯಕ್ಷರಾದ ಸುಜಾತ ಕೃಷ್ಣ, ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯಾಧ್ಯಕ್ಷರಾದ ಪೋತರ್ ಮಹದೇವು, ಇಂಡಿಯನ್ ಪಬ್ಲಿಕ್ ಸ್ಕೂಲ್ ಆಡಳಿತಾಧಿಕಾರಿ ಪೂರ್ಣಿಮಾ, ಸಿಇಒ ಆಕಾಶ್, ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕ ವರ್ಗ, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಆಚರಣೆಯನ್ನು ನವೆಂಬರ್ ತಿಂಗಳಿಗೆ ಸೀಮಿತಗೊಳಿಸಿ ಭಾಷೆಯ ಬಳಕೆಯನ್ನು ನಾವು ವರ್ಷ ಪೂರ್ತಿ ಮಾಡುವಂತ ಪ್ರಯತ್ನವನ್ನ ನಾವೆಲ್ಲರೂ ಇನ್ ಮುಂದೆ ಆದರೂ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇನ್ನ ಮುಂದಿನ ದಿನಗಳಲ್ಲಿ ನಮಗೆ ಬರುವಂತದ್ದಿದೆ. ಭಾಷೆ ಸಂವಹನದ ಒಂದು ಸಾಧನ. ಅಂದ್ರೆ ಸಂವಹನ ಅಂದ್ರೆ ಇಂಗ್ಲಿಷ್ನಲ್ಲಿ ಕಮ್ಯುನಿಕೇಶನ್, ಕಮ್ಯುನಿಕೇಟ್ ಮಾಡಲಿಕ್ಕೆ ಬೇಕಾಗಿರುವಂತ ಒಂದು ಸಾಧನ ಭಾಷೆ. ಯಾರಿಗೆ ಭಾಷೆಯ ಜ್ಞಾನ ಮತ್ತು ಭಾಷೆಯ ಹಿಡಿತ ಇರುತ್ತೆ, ಅವರು ಉತ್ತಮ ಸಂವಹನಕಾರರಾಗಿ ಸಂವಹನ ಮಾಡುವಂತ ಸಂದರ್ಭಗಳು ಬೇಕಾದಷ್ಟು ಬರುತ್ತೆ. ಶಿಕ್ಷಕರು ವಿದ್ಯಾರ್ಥಿಗಳೊಡನೆ ಸಂವಹನ, ಮತ್ತೆ ಬೇರೆ ಬೇರೆ ಅಧಿಕಾರಿ ವರ್ಗದವರು ಅವರ ಕೈ ಕೆಳಗಿನ ಸಿಬ್ಬಂದಿ ಮತ್ತು ನಾಗರಿಕರ ಜೊತೆ ಸಂವಹನ, ಇಂಥ ಹಲವಾರು ಉದಾಹರಣೆಗಳು ಸಂವಹನದಲ್ಲಿ ಬರ್ತವೆ. ಆ ಎಲ್ಲ ಸಂವಹನಗಳು ಸರಿಯಾದ ರೀತಿಯಲ್ಲಿ ನಡೀಬೇಕು ಅಂತಿದ್ರೆ ಸಂವಹನಕಾರರಿಗೆ ಭಾಷೆಯ ಪ್ರಭುತ್ವ, ಜ್ಞಾನ, ಹಿಡಿತ ಎಲ್ಲ ಇರಬೇಕಾದಂಥದ್ದು ಎಲ್ರಿಗೂ ಗೊತ್ತಿದೆ. ನಮ್ಮ ದೇಶದಲ್ಲಿ ಅಷ್ಟೇ ಭಾಷೆಯ ಬಗ್ಗೆ ಅಷ್ಟೊಂದು ಒತ್ತನ್ನು ಕೊಡುವಂತ ಒಂದು ಪರಿಪಾಠ ಇಲ್ಲ. ನೀವು ಯಾವುದೇ ಬೇರೆ ದೇಶಗಳನ್ನ ತೆಗೆದುಕೊಂಡ್ರೆ, ಉದಾಹರಣೆಗೆ UK ಅಂದ್ರೆ ಇಂಗ್ಲೆಂಡ್ ಅಂತ ಹೇಳ್ತೀವಲ್ಲ, ಆ ದೇಶ, ಆ ದೇಶಕ್ಕೆ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ ಉನ್ನತ ವಿದ್ಯಾಭ್ಯಾಸಕ್ಕೆ ಆ ದೇಶಕ್ಕೆ ತೆರಳಬೇಕಾದ್ರೆ ಅವನು ಮೊದಲು ಇಂಗ್ಲಿಷ್ ಭಾಷೆ ಅವನಿಗೆ ಬರುತ್ತಾ ಇಲ್ವಾ ಅನ್ನುವಂತ ಒಂದು ಪರೀಕ್ಷೆಯನ್ನ ಅವರು ನಡೆಸ್ತಾರೆ. ಆ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಮಾತ್ರ ಅವನಿಗೆ ಆ ದೇಶಕ್ಕೆ ಪ್ರವೇಶ. ಅಂದ್ರೆ ಆ ದೇಶದಲ್ಲಿ ವಿದ್ಯಾಭ್ಯಾಸವನ್ನ ಕೊಡುವಂತ ಶಿಕ್ಷಣದ ಮಾಧ್ಯಮ ಇಂಗ್ಲಿಷ್. ಆ ಇಂಗ್ಲಿಷ್ ಭಾಷೆಯ ಜ್ಞಾನ ಇದ್ರೆ ಮಾತ್ರ ಅವನಿಗೆ ಆ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಪ್ರವೇಶ ಸಾಧ್ಯ, ಇಲ್ಲ ಅಂದ್ರೆ ಪ್ರವೇಶ ನಿರಾಕರಣೆ ಆಗುತ್ತೆ. ಅದೇ ರೀತಿ ಜರ್ಮನಿ ದೇಶ, ಜರ್ಮನಿ ದೇಶದಲ್ಲಿ ಏನಾದರೂ ಉನ್ನತ ವ್ಯಾಸಂಗಕ್ಕೆ ಹೋಗ್ಬೇಕಾದಂತ ಸಂದರ್ಭ ಬಂದ್ರೆ ಜರ್ಮನ್ ಭಾಷೆಯನ್ನ ಕಲಿತವ್ರಿಗೆ ಅಷ್ಟೇ ಅಲ್ಲಿ ಅವಕಾಶ. ಇಲ್ಲ ಅಂದ್ರೆ ಆ ದೇಶದಲ್ಲಿ ವಿದ್ಯಾಭ್ಯಾಸ, ಉನ್ನತ ವಿದ್ಯಾಭ್ಯಾಸಕ್ಕೆ ಅವಕಾಶ ನಿರಾಕರಣೆ ಆಗುತ್ತೆ. ಅಂದ್ರೆ ಇದೆಲ್ಲ ಏನಕ್ಕೆ ನಾನು ಹೇಳಿದೆ ಅಂದ್ರೆ, ಭಾಷೆಯ ಬಗ್ಗೆ ನಾವು ಯಾವ ರೀತಿಯ ಶ್ರದ್ಧೆಯನ್ನ ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದು. ಅಂದ್ರೆ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ಓದಿಸುವಂತ ವಿಷಯವನ್ನ ತಾವು ಮೊದಲು ಅರ್ಥ ಮಾಡ್ಕೊಳ್ಳಿ. ಅದಕ್ಕೆ ಈ ರೀತಿಯ ಪ್ರಯೋಗವನ್ನ ಮಾಡಿ ತಾವೆಲ್ಲರೂ ಶಿಕ್ಷಕ ವೃತ್ತಿಗೆ ಮತ್ತೆ ಪೋಷಕರು ನಿಮ್ಮ ಮೇಲೆ ಇಟ್ಟಿರುವಂತ ಒಂದು ಏನು ಭರವಸೆಗಳು, ಅವುಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ಮತ್ತು ಮಕ್ಕಳಿಗೆ ಭಾಷೆಯ ಮಹತ್ವವನ್ನ ನಾನು ಈಗ ಹೇಳಿದಂತ ಹಲವಾರು ಉದಾಹರಣೆಗಳ ರೀತಿಯ ಇನ್ನೂ ಹಲವಾರು ಉದಾಹರಣೆಗಳು ನಿಮಗೂ ಗೊತ್ತಿರ್ಬೋದು. ಅವುಗಳನ್ನ ಪ್ರಸ್ತಾಪ ಮಾಡುವುದರ ಮುಖಾಂತರ ಭಾಷೆಯ ಬಗ್ಗೆ ಹೆಚ್ಚು ಜ್ಞಾನವನ್ನ ಮಕ್ಕಳಿಗೆ ಕೊಡುವಂತ ಒಂದು ಪ್ರಯತ್ನವನ್ನ ಈ ಶಿಕ್ಷಕ ವರ್ಗದವರು, ಪೋಷಕರು ಎಲ್ಲರೂ ಕೊಡ್ಲಿ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ, ನನ್ನನ್ನ ಇಲ್ಲಿ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಂಸ್ಥೆಯ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.